ಸರ್, ಇವತ್ತು
ಹೇಳಿ.
ಸರ್, ಮಣಿಪಾಲ್ ಹಾಸ್ಪಿಟಲ್ ಬಂದು ಇಂಡಿಯಾದಲ್ಲೇ ಟಾಪ್ ರ್ಯಾಂಕಲ್ಲಿದೆ. ಸೊ ಕೆಲವೊಂದು ವ್ಯಕ್ತಿಗಳು ಏನಂದ್ರೆ ಈಗ ಹಾಸ್ಪಿಟಲ್ಗೆ ಕಳಂಕ ತರೋದಕ್ಕೋಸ್ಕರ ಮತ್ತೆ ಇಲ್ಲಿರುವಂಥ ಯೂನಿಯನ್ ಅಧ್ಯಕ್ಷರಾದ ಶ್ರೀಯುತ ರಾಜಗೋಪಾಲ್ ಮತ್ತು ರವಿ ಅವ್ರ ಬಗ್ಗೆ ತುಂಬಾ ಕೆಟ್ಟದಾಗಿ ಅವರ ಹೆಸರಿಗೆ ಕಳಂಕ ತರುವಂತ ಒಂದು ಕೇಸ್ ಕಂಪ್ಲೇಂಟ್ ಕೊಟ್ಟು, ಸುಳ್ಳು ಎಫ್ ಐ ಆರ್ನ ಕೊಟ್ಟು ಅವ್ರಿಗೆ ತುಂಬಾ ಅವಮಾನ ಮಾಡ್ತಿದ್ದಾರೆ, ಮಾನನಷ್ಟ ಮಾಡ್ತಿದ್ದಾರೆ ಸರ್. ಇದರಿಂದ ಬರೀ ಅವರೊಬ್ಬರಿಗೆ ಅಲ್ಲ, ನಮ್ಮ ಹಾಸ್ಪಿಟಲ್ಗೆ ಅವ್ರ ಜೊತೆ ಕೆಲಸ ಮಾಡ್ತಿರೋ ನಮ್ಮಂಥ ಕೊಲೀಗ್ಸ್ ಕೂಡ ತುಂಬಾ ಬೇಜಾರಾಗ್ತಿದೆ. ಮತ್ತೆ ನಮಗೂ ಎಲ್ಲರೂ ಪ್ರಶ್ನೆ ಮಾಡ್ತಿದ್ದಾರೆ, ಹೌದಾ ನಿಮ್ಮ ಹಾಸ್ಪಿಟಲಲ್ಲಿ ಈ ಥರ ಎಲ್ಲ ನಡೀತಿದ್ಯಾ ಅಂತ. ತುಂಬಾ ನೋವಾಗ್ತಿದೆ ಸರ್. ಯಾಕಂದ್ರೆ ಇದು ಯಾವುದೂ ಅವ್ರ ಹತ್ರ ಏನು ಪ್ರೂಫ್ ಇಲ್ಲ. ಅವರು ಫಸ್ಟ್ ಏನ್ ಮಾಡಿದ್ರಂದ್ರೆ, ಅವ್ರು ರವಿ ಅವ್ರು ಹೇಳ್ದಂಗೆ ವಿಜಯಲಕ್ಷ್ಮಿ ಅವರು ಸುಮಾರು ಒಂದು ಫೈವ್ ಸಿಕ್ಸ್ ಇಯರ್ಸ್ ಬ್ಯಾಕ್ ಒಂದು ಸೆಕ್ಷುವಲ್ ಹರಾಸ್ಮೆಂಟ್ ಆಗಿದೆ ಅಂತ ಹೆಚ್ ಆರ್ ಅಲ್ಲಿ ಕಂಪ್ಲೇಂಟ್ ಮಾಡಿದ್ರು. ಅದು ಯಾವುದು ದಾಖಲೆ ಇಲ್ದಿರ ನಮ್ಮಲ್ಲಿ ಮಣಿಪಾಲ್ ಹಾಸ್ಪಿಟಲ್ ಸಮೂಹ ಸಂಸ್ಥೆ ಏನಿದೆ ಅಲ್ಲಿ ಪೋಷ್ ಕಮಿಟಿ ಅಂತ ಇದೆ, ಅಂದ್ರೆ Prevention of Sexual Harassment Committee ಅಂತ. ಸೊ ಪ್ರತಿಯೊಂದು ಎಂಪ್ಲಾಯಿಗೂ ಇದ್ರ ಬಗ್ಗೆ ನಾಲೆಜ್ ಇದೆ. ನಮ್ಗೆ ಏನೇ ಆದ್ರೂ ಇಮಿಡಿಯೇಟ್ ಹೋಗಿ ನಾವು ಅವರಲ್ಲಿ ಅದನ್ನ ಕನ್ವೆ ಮಾಡ್ತೀವಿ.
ಆ, ದೂರ ಇಟ್ಕೊಳ್ಳಿ.
ಸೊ ಅವರು ಏನಾಗಿದೆ ಇನ್ಸಿಡೆಂಟು ಎಲ್ಲಾನು ಚೆಕ್ ಮಾಡಿ ನಮಗೆ ಇಮಿಡಿಯೇಟ್ ವಿದಿನ್ ವೀಕ್, ಮ್ಯಾಕ್ಸಿಮಮ್ ಅಂದ್ರೆ ತ್ರೀ ಮಂತ್ಸ್ ಒಳಗಡೆ ನಮ್ಗೆಲ್ಲಾನು ಅದು ಏನಿದೆಯೋ ಫೈನಲ್ ಮಾಡ್ತಾರೆ. ಸೊ ಈ ಖಂಡಿತ ಹೇಳ್ತೀನಿ ನೋಡಿ, ಮಣಿಪಾಲ್ ಹಾಸ್ಪಿಟಲ್ ಅಲ್ಲಿ ಯಾವುದೇ ಒಂದು ಸೆಕ್ಷುವಲ್ ಹರಾಸ್ಮೆಂಟ್ ಖಂಡಿತ ಇಲ್ಲ. ನಾವೆಲ್ಲ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಿದ್ದೀವಿ. ಮತ್ತೆ ಅವರು ಅಷ್ಟೇ, ರಾಜಗೋಪಾಲ್ ರವರಾಗಿರ್ಬೋದು, ರವಿ ಅವರಾಗಿರ್ಬೋದು, ಇಪ್ಪತ್ತೈದು ವರ್ಷ ಮೂವತ್ನಾಲ್ಕು ವರ್ಷ ಅಂದ್ರೆ ಸುಮ್ಮನೆ ಅಲ್ಲ. ಒಂದು ಆರ್ಗನೈಸೇಷನ್ ಬೆಳೆಯುವಾಗಿಂದ ಇದುವರೆಗೂ ಅಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂದ್ರೆ, ಮತ್ತೆ ಎಂಪ್ಲಾಯಿ ಸಪೋರ್ಟ್ ಇದೆ ಅಂದ್ರೆ ನೀವೇ ತಿಳ್ಕೊಳ್ಳಿ ಅಲ್ವಾ? ಸೊ ಅವರು ಯಾವತ್ತೂ ಲೈಂಗಿಕ ದೌರ್ಜನ್ಯ ಆಗಿರ್ಬೋದು ಅಥವಾ ಲೈಂಗಿಕ ಕಿರುಕುಳ ಖಂಡಿತ ಕೊಟ್ಟಿಲ್ಲ, ನಾವೇ ಸಾಕ್ಷಿ, ಯಾವುದೂ ಇಲ್ಲ ಸರ್. ಸೊ ಅವ್ರು ಏನ್ ಮಾಡಿದ್ದಾರೆ, ಎಕ್ಸ್ ಎಂಪ್ಲಾಯಿ ನಾನು ಹೇಳ್ದಂಗೆ ಅವರು ವಿಜಯಲಕ್ಷ್ಮಿ ಅಂತ ಏನಿದ್ರು ಅವರು ಪೋಷ್ ಕಮಿಟಿ ಹತ್ರ ಹೋಗಿದ್ದಾರೆ. ಇನಿಷಿಯಲಿ ಚೆಕ್ ಮಾಡಿದ್ದಾರೆ ಅವ್ರ ಹತ್ರ, ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ ಅಂತ ಕೇಳುವಾಗ ಯಾವುದು ಇಲ್ಲ, ಸುಮ್ಮನೆ ಸುಳ್ಳು ಅಪವಾದ ಅಂತ ಗೊತ್ತಾಗಿ ಅದನ್ನ ತೆಗ್ದಾಕಿದ್ದಾರೆ. ಆಮೇಲೆ ಅವ್ರಿಗೆ ಅವಮಾನ ಸಹಿಸ್ಕೊಳಕ್ ಆಗ್ದಿರ ಮತ್ತೆ ಏನೇನೋ ಟ್ರೈ ಮಾಡಿದ್ರು, ಅದು ಯಾವ್ದು ಆಗದೆ ಅಲ್ಲಿಂದ ಹೋಗ್ಬಿಟ್ರು ಅವರು. ಸೊ ಇತ್ತೀಚೆಗೆ ಏನಾಗಿದೆ, ನಮ್ಮ ಹಾಸ್ಪಿಟಲ್ ನಿಮ್ಗೆ ಗೊತ್ತಿರೋ ಹಂಗೆ ಪೇಷಂಟ್ ಎಕ್ಸ್ಪೀರಿಯನ್ಸ್ ತುಂಬಾ ಫೇಮಸ್ ಆಗ್ತಿದೆ, ಒಳ್ಳೆ ಹಾಸ್ಪಿಟಲ್ ಹೆಲ್ತ್ ಕೇರ್ ಅಂತ ಕೂಡ ಎಲ್ಲ ಕಡೆ ಪ್ರಸಿದ್ಧ ಆಗ್ತಾ ಇದೆ. ಇದ್ರ ಜೊತೆಗೇನೆ ಮಣಿಪಾಲ್ ಎಂಪ್ಲಾಯೀಸ್ ಅಲ್ಲಿ ಇರೋರು ಕೂಡ ಚೆನ್ನಾಗಿ ಬೆಳೀತಿದ್ದಾರೆ ಅಂತ ಹೊಟ್ಟೆ ಕಿಚ್ಚಿಗೋಸ್ಕರ ಕೆಲವೊಂದು ವ್ಯಕ್ತಿಗಳು ಇದನ್ನ ಮತ್ತೆ ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾರೆ.
ಏನಾಯ್ತು? ಓಯ್.
ವಿಜಯಲಕ್ಷ್ಮಿ ಅವರು ಏನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, eighteenth April two thousand twenty five ಅವತ್ತು ಗುಡ್ ಫ್ರೈಡೆ ಇತ್ತು. ಸೊ ಇವರಿಬ್ರು ಅವತ್ತು ಡ್ಯೂಟಿಲಿ ಇರ್ಲಿಲ್ಲ. ಅವ್ರೇನ್ ಮೆನ್ಷನ್ ಮಾಡಿದಾರೆ ಅಂದ್ರೆ, ಎಂಟೂವರೆ ರಾತ್ರಿಲಿ ಇಬ್ರು ಫಾಲೋ ಮಾಡಿದ್ರು, ಬಸ್ ಸ್ಟಾಪ್ ಇಂದ ಜೊತೆಲಿ ಎಳೆದಾಡಿದ್ರು, ಈ ತರ ಎಲ್ಲ ಸುಳ್ಳು ಸುಳ್ಳು ಅಪವಾದ ಹೇಳಿ ಬೇಕಂತ ಎಫ್ ಐ ಆರ್ ಅವರ ಇರೋ ಪವರ್ ಯೂಸ್ ಮಾಡ್ಕೊಂಡು ಒಂದು ಎಫ್ ಐ ಆರ್ ಫೈಲ್ ಮಾಡಿದ್ದಾರೆ. ಆಮೇಲೆ ಗೊತ್ತಾಗಿದೆ ಪೊಲೀಸವರು ಪಾಪ ಹಾನೆಸ್ಟ್ ಕೆಲಸ ಮಾಡಿದ್ದಾರೆ ಸರ್. ಅವರು ಏನ್ ಇನ್ಫಾರ್ಮೇಶನ್ ಬೇಕೋ ಎಲ್ಲ ಕೇಳಿದ್ದಾರೆ, ಬಟ್ ಇವ್ರ ಹತ್ರ ಯಾವ್ದು ಸಾಕ್ಷಿ ಇರ್ಲಿಲ್ಲ. ಆದ್ರಿಂದ ಅವರು ಫರ್ದರ್ ಏನು ಮಾಡ್ಲಿಲ್ಲ, ಅವ್ರಿಗೆ ಬುದ್ಧಿವಾದ ಹೇಳಿ ಸ್ಟಾಪ್ ಮಾಡಿದ್ದಾರೆ.
ಇದನ್ನು ಸಾಲದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಎಕ್ಸ್ ಎಂಪ್ಲಾಯಿ ಯಾರೋ ಬಿಟ್ಟು ಹೋಗಿದಾರಲ್ವಾ, ಅವ್ರ ಜೊತೆ ಸೇರ್ಕೊಂಡು ಈಗ ಬಿ ಟಿವಿ ಮೀಡಿಯಾದವರು ಸರ್, ಮೀಡಿಯಾದವರು ತುಂಬಾ ರೆಸ್ಪಾನ್ಸಿಬಲ್. ಯಾಕಂದ್ರೆ ಯಾವುದೇ ಒಂದು ವಿಷಯ ಆಗ್ಲಿ ಅವ್ರ ಹತ್ರ ಏನಾದ್ರೂ ಎವಿಡೆನ್ಸ್ ಇದ್ರೇನೆ ಅಲ್ವಾ ಸರ್ ಅವ್ರು ಟೆಲಿಕಾಸ್ಟ್ ಮಾಡ್ಬೇಕು. ಬೇಕಾದಷ್ಟು ಮಾಡ್ತಿದ್ದಾರೆ ಸರ್. ಈ ಟೆನ್ ಡೇಸ್ ಇಂದ ಕಂಟಿನ್ಯೂಸ್ ಆಗಿ ಏಳು ಗಂಟೆಗೆ ಲೈವ್ ನೋಡಿ, ಆದ್ರೆ ಅಲ್ಲಿ ಲೈವ್ ಇರೋದಿಲ್ಲ, ಮತ್ತೆ ಹತ್ತು ಗಂಟೆಗೆ ಲೈವ್ ನೋಡಿ ಇರೋದಿಲ್ಲ. ಆ ತರ ಮಾಡೋದು ಯಾವಾಗ್ಲೂ ಅವ್ರಿಗೆ ಇಷ್ಟ ಬಂದಂಗೆ ಲೈವ್ ಬಿಡೋದು. ಆ ಶಿಲ್ಪಾ ಗೌಡ ಅಂತ ಒಬ್ರು ಆಂಕರ್ ಮಾತಾಡ್ತಾರೆ. ನಿಜವಾಗ್ಲೂ ಹೇಳ್ತೀನಿ, ಆಂಕರ್ಸ್ ಅಂದ್ರೆ ಒಂದು ಸಾಮಾಜಿಕ ಕಳಕಳಿ ಇರ್ಬೇಕು ಅವ್ರಿಗೆ. ಎಷ್ಟು ಕೆಟ್ಟದಾಗಿ ಮಾತಾಡ್ತಾರಂದ್ರೆ, ಅವರು ಒಂದು ಹೆಣ್ಣಾಗಿ ಇವರಿಬ್ಬರನ್ನ ಕೆಟ್ಟದಾಗಿ ತೋರ್ಸೋದಿಕ್ಕೆ ಅವ್ರು ಏನಕ್ಕೆ ಆತರ ಮಾಡ್ತಿದಾರೆ ಗೊತ್ತಿಲ್ಲ. ಅವ್ರಿಗೂ ಫ್ಯಾಮಿಲೀಸ್ ಇರಲ್ವಾ, ನಾವು ಹೆಣ್ಣು ಮಕ್ಕಳ ಪರವಾಗಿ ಅಂತ ಹೇಳ್ತಾರೆ. ಒಂದ್ ನಿಮಿಷ. ನಾವು ಹೆಣ್ಣು ಮಕ್ಕಳ ಪರವಾಗಿ ಮಾತಾಡ್ತೀವಿ, ಬಿಡಲ್ಲ ಅಂತ ಹೇಳ್ತಾರಲ್ವಾ, ಅವ್ರು ಯೂಸ್ ಮಾಡೋ ಲ್ಯಾಂಗ್ವೇಜ್ ನೋಡ್ಬೇಕು ನೀವು. ಏನು ಎವಿಡೆನ್ಸ್ ಇಲ್ದಿರಾ, ಏನು ಸಾಕ್ಷಿ ಇಲ್ದಿರಾ, ನೀವು ಬೇಕಿದ್ರೆ ಆ ವಿಡಿಯೋ ಒಂದ್ಸತಿ ಕೇಳಿ. ಯಾರೋ ಒಬ್ರು ಎಕ್ಸ್ ಎಂಪ್ಲಾಯಿ ಮಾತಾಡ್ತಾರೆ, ಅದ್ರಲ್ಲಿ ಅವರು ಅಶರೀರವಾಣಿ, ಜಸ್ಟ್ ಏನು ಕಾಣಿಸ್ತಾ ಇಲ್ಲ ಮಾತಾಡ್ತಾರೆ, ಅವ್ರು ಏನೇನೋ ಹೇಳ್ತಾರೆ. ಅಲ್ಲಿ ಕ್ವೆಶನ್ ಮಾಡ್ತಾ ಇರೋದು ಕೂಡ ಒಬ್ರು ಟಿವಿ ಆ ಪರ್ಟಿಕ್ಯುಲರ್ ಚಾನೆಲ್ ಅಲ್ಲಿ ಕೆಲಸ ಮಾಡ್ತಿರುವಂತ ಒಬ್ರು ರಿಪೋರ್ಟರ್, ಅದನ್ನೇ ಎಕ್ಸ್ಕ್ಲೂಸಿವ್ ಆಡಿಯೋ ಎಕ್ಸ್ಕ್ಲೂಸಿವ್ ಆಡಿಯೋ ಅಂತ ಅದನ್ನೇ ಟೆಲಿಕಾಸ್ಟ್ ಮಾಡ್ತಾನೆ ಇದ್ದಾರೆ. ಅದರಲ್ಲಿ ಹೇಳಿರೋದಕ್ಕೂ ಇದಕ್ಕೂ ಯಾವ್ದು ಸಂಬಂಧ ಇಲ್ಲ. ಖಂಡಿತ ಅದೆಲ್ಲ ಶುದ್ಧ ಸುಳ್ಳು. ಇವ್ರಿಗೆ ಕೆಟ್ಟ ಹೆಸರು ತರೋದಕ್ಕೋಸ್ಕರ. ಮತ್ತೆ ನಮ್ಮ ಹಾಸ್ಪಿಟಲ್ ಏನಿದೆ ಮಣಿಪಾಲ್ ಹಾಸ್ಪಿಟಲ್, ಇದಕ್ಕೆ ಮಸಿ ಬ- ಬಳಿಯುವಂತ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಬಿ ಟಿವಿ ಅವರಂತೂ ಯಾವುದನ್ನು ಅದನ್ನ ಎವಿಡೆನ್ಸ್ ಏನು ಇಲ್ದಿರ ಸುಮ್ಮನೆ ಟೆಲಿಕಾಸ್ಟ್ ಮಾಡ್ತಾ ನಮ್ಮ ಹಾಸ್ಪಿಟಲ್ಗೆ ತುಂಬಾ ಅವಮಾನ ಮಾಡ್ತಿದ್ದಾರೆ ಸರ್. ದಯವಿಟ್ಟು ಕಾನೂನು ರೀತಿ ಇಲ್ಲಿ ಯಾವ್ದು ತಪ್ಪಿದೆ ಅಂತ ಪರಿಶೀಲನೆ ಮಾಡಿ ಅವ್ರಿಗೆ ಖಂಡಿತ ಶಿಕ್ಷೆ ಕೊಡ್ಬೇಕಂತ ಇಲ್ಲಿ ಸೇರಿರುವಂತ ನಮ್ಮ ಎಲ್ಲ ಎಂಪ್ಲಾಯೀಸ್ ಮತ್ತೆ ಇನ್ನೂ ಸುಮಾರು ಜನ ಎಂಪ್ಲಾಯೀಸ್ ಬರ್ಬೇಕಿತ್ತು, ಆದ್ರೆ ಇಲ್ಲಿ ಅಲೋ ಇಲ್ಲ ಅಂತ ಅವ್ರು ಯಾರು ಬರಕ್ಕಾಗ್ಲಿಲ್ಲ. ಎಲ್ಲರಿಗೂ ಹಂಬಲ್ ರಿಕ್ವೆಸ್ಟ್. ಯಾಕಂದ್ರೆ ಸರ್.